ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ. ಎ ಮತ್ತು ಬಿ. ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಬ್ಲಾಕ್ 1 ಮತ್ತು 2ನೇ ಪುಸ್ತಕದಲ್ಲಿ ನೋಡಿದರೆ ಸಣ್ಣ ಕಥೆಗಳಿಂದ ನಾವು ಇವತ್ತು ಆರಂಭ ಮಾಡುವ. ಈಗಾಗಲೇ ನಾನು ತುಂಬ ಹಳೆಯ ವಿಡಿಯೋದಲ್ಲಿ ನೀವು ನೋಡಿರ್ಬೋದು. ಅದರಲ್ಲಿ ಕೆಲವೊಂದು ಸಣ್ಣ ಕಥೆಗಳಿರ್ಬೋದು ಅಥವಾ ಪ್ರಾಚೀನ ಕನ್ನಡ ಕಾವ್ಯದ ವಿಷಯಗಳನ್ನು ವಿವರಣೆಯನ್ನು ತಿಳಿಸಿದ್ದೇನೆ. ನೀವು ಅದನ್ನು ಕೂಡ ನೋಡ್ಕೊಳ್ಬೋದು. ಇವತ್ತು ಆರಂಭದಿಂದ ಕೆಲವೊಂದು ಪಾಠಗಳನ್ನು, ಕಾವ್ಯಗಳನ್ನು, ಹಾಗೆ ಕತೆಗಳನ್ನು ಎಲ್ಲವನ್ನು ಕೂಡ ಕಲಿತಾ ಹೋಗುವ. ಈಗ ಮೊದಲಿಗೆ ನಾವು ಸಣ್ಣ ಕತೆಗಳಿಂದ ಆರಂಭ ಮಾಡುವ. ಸಣ್ಣ ಕತೆಗಳು ಮೊದಲನೇದಾಗಿ ವೆಂಕಟಶಾಮಿಯ ಪ್ರಣಯ. ವೆಂಕಟಶಾಮಿಯ ಪ್ರಣಯ ಈ ಸಣ್ಣ ಕಥೆಯನ್ನು ಬರೆದವರು ಮಾಸ್ತಿ. ಇದರಲ್ಲಿ ತುಂಬಾ ಪುಟಗಳಿದೆ. ನಾವು ಇದನ್ನು ಸಂಪೂರ್ಣವಾಗಿ ಓದಬೇಕು ಅಂತಾದರೆ ನಮಗೆ 2 ದಿವಸ ಅಥವಾ ಒಂದು ದಿವಸ ಹೀಗೆ ಕೂತ್ಕೊಂಡು ಓದಿದರೆ ಮಾತ್ರ ಸಂಪೂರ್ಣವಾಗಿ ಆ ಕತೆ ಅರ್ಥ ಆಗುವಂಥದ್ದು. ವೆಂಕಟಶಾಮಿಯ ಪ್ರಣಯ ಈ ಒಂದು ಸಣ್ಣ ಕಥೆಯಲ್ಲಿ ಈ ಒಂದು ಪಾಠದ ಕೊನೆಯದಾಗಿ ಅವರು ನಮಗೆ ಕಥೆಯ ವಿವರಣೆಯನ್ನು ಕೊಟ್ಟಿದ್ದಾರೆ. ಅದನ್ನು ನಾವು ನೋಡ್ಕೊಳ್ತಾ ಕಥೆಯನ್ನು ತಿಳ್ಕೊಳ್ಳುವ. ಕಥೆಯ ಕೇಂದ್ರ ವಸ್ತು ಏನು, ಕಥೆಯ ವಿಶ್ಲೇಷಣೆಯನ್ನು ಅವರು ಆ ಕಥೆಯ ಹಿಂದಿನ ಭಾಗದಲ್ಲಿ ಕೊಟ್ಟಿರ್ತಾರೆ. ನಿಮಗೆ ಸಮಯವಿದ್ದರೆ ಖಂಡಿತವಾಗಿಯೂ ಅದನ್ನು ಒಮ್ಮೆ ಕೂತ್ಕೊಂಡು ಎಲ್ಲವನ್ನು ಕೂಡ ಓದ್ಕೊಳ್ಳಿ ಸ್ನೇಹಿತರೆ. ಇಲ್ಲವಾದರೆ ನಾನಿವತ್ತು ಅದರ ಕಥೆಯನ್ನು ಹೇಳ್ತಾ ಹೋಗ್ತೇನೆ. ಅದನ್ನು ಸರಿಯಾಗಿ ಕೇಳ್ಕೊಳ್ಳಿ. ಅರ್ಥ ಮಾಡಿಕೊಂಡು ಕೇಳಿಕೊಂಡ್ರೆ ನಿಮಗೆ ಆ ಪ್ರಶ್ನೆ, ಆ ಪಾಠದಿಂದ, ಆ ಸಣ್ಣ ಕಥೆಯಿಂದ ಯಾವುದೇ ರೀತಿಯ ಪ್ರಶ್ನೆಯನ್ನು ಕೇಳಿದರೂ ಕೂಡ ಬರೀಲಿಕ್ಕೆ ಆಗ್ತದೆ, ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಒಮ್ಮೆ ನಿಮಗೆ ಆ ಕತೆ ಸಂಪೂರ್ಣವಾಗಿ ಅರ್ಥ ಆದಾಗ ಅದರಿಂದ ಬರುವಂತಹ ಸಂದರ್ಭ ಸ್ವಾರಸ್ಯ ಇರ್ಬೋದು ಅಥವಾ ಅದರಿಂದ ಬರುವಂತಹ ಯಾವುದೇ ಪ್ರಶ್ನೆ ಕೂಡ ನಮಗೆ ಉತ್ತರವನ್ನು ಬರೀಲಿಕ್ಕೆ ಆಗ್ತದೆ. ಇನ್ನು ತುಂಬ ಜನ ಕೇಳ್ತಾ ಇದ್ರಿ ಯಾವ ರೀತಿ ಉತ್ತರವನ್ನು ಬರಿಬೇಕು. ಈ ಸಣ್ಣ ಕಥೆಯಿಂದ ಯಾವುದೇ ರೀತಿಯ ಪ್ರಶ್ನೆ ಬಂದಾಗ ನಾವು ಏನು ಆ ಒಂದು ಕಥೆಯನ್ನು ತಿಳ್ಕೊಂಡಿದ್ದೇವೆ, ಆ ಕಥೆಯ ವಿವರಣೆಯನ್ನು ಕೊಡ್ತಾ ಬಂದರೆ ಆಯಿತು. ಎಲ್ಲ ವಿವರಣೆಯನ್ನು ನಿಮಗೆ ಏನೆಲ್ಲ ಆ ಕಥೆಯ ವಿಷಯ ಗೊತ್ತಿದೆಯೋ ಆ ವಿಷಯವನ್ನು ಸಂಪೂರ್ಣವಾಗಿ ಬರಿತಾ ಹೋಗಿ. ಇಲ್ಲಿ ಪಾಯಿಂಟ್ಸ್ ಮಾಡಿ ಬರೀಲಿಕ್ಕೆ ಆಗೋದಿಲ್ಲ, ನಾವು ನೇರವಾಗಿ ಎಲ್ಲ ವಿಷಯವನ್ನು ಬರಿತಾ ಬರಿತಾ ಹೋಗಬೇಕು. ಅದನ್ನು ಸ್ವಲ್ಪ ಸಣ್ಣ ಸಣ್ಣ ಪ್ಯಾರಾಗ್ರಾಫ್ ಥರ ಮಾಡಿಕೊಂಡು ಬರಿತಾ ಹೋಗಿ. ಇವಾಗ ನಾನು ಹೇಳ್ತಾ ಹೋಗ್ತೇನೆ. ಮೊದಲು ಕಥೆಯ ಕೇಂದ್ರ ವಸ್ತು ಏನು, ಯಾರು ಎನ್ನುವಂಥದ್ದನ್ನು ನೋಡೋಣ. ಮಾಸ್ತಿಯವರು ಬರೆದಿರುವ ವೆಂಕಟಶಾಮಿಯ ಪ್ರಣಯ ಕಥೆಯ ಕೇಂದ್ರವೆಂದರೆ ಕಥೆಯ ಹೆಸರೇ ನಿಮಗೆ ಗೊತ್ತಾಗುವಂತೆ ವೆಂಕಟಶಾಮಿಯ ಪ್ರಣಯ. ಇಲ್ಲಿ ವೆಂಕಟಶಾಮಿ ಎನ್ನುವಂತಹ ವ್ಯಕ್ತಿಯ ಪ್ರೀತಿ ಅಥವಾ ಪ್ರೇಮದ ಬಗ್ಗೆ ಈ ಒಂದು ಕತೆ ಇರುವಂಥದ್ದು. ಈ ಕಥೆಯ ಕೇಂದ್ರ ವಸ್ತು ಏನು? ಪ್ರಣಯ, ಪ್ರೀತಿಯ ಬಗ್ಗೆ ಹೇಳುವಂಥದ್ದನ್ನು ಕಾಣ್ಬೋದು.
ಇದು ಈಗಾಗಲೇ ಈ ಕತೆ ಮುಗಿದು ಹೋಗಿರುವಂಥದ್ದು. ಗತ ಇತಿಹಾಸ ಕಾಲದಲ್ಲಿ ಆಗಿರುವುದರಿಂದ ವ್ಯಕ್ತಿಯೊಬ್ಬನ ಪ್ರಣಯ ಅಥವಾ ಪ್ರೇಮದ ಕತೆ ಅದು ಕೇವಲ ವ್ಯಕ್ತಿ ಮಾತ್ರ ಸೀಮಿತವಾಗದೆ ಅವನ ತಂದೆ ತಾಯಿ, ಅವನ ಸುತ್ತಮುತ್ತಲಿನ ಜನರು, ಅಲ್ಲಿನ ಹಳ್ಳಿಯ ಸಂಪೂರ್ಣ ಜನರು ಎಲ್ಲರ ಬದುಕನ್ನು ಕೂಡ ಒಳಗೊಳ್ಳುವಂಥದ್ದು ಎನ್ನುವಂಥ ಒಂದು ಕತೆ ಇದಾಗಿದೆ. ಇಲ್ಲಿ ಪ್ರಣಯವೆಂಬುದು ವ್ಯಕ್ತಿಗಳ ತೀರಾ ವೈಯಕ್ತಿಕ ಸಂಗತಿ ಮಾತ್ರವಾಗದೆ ಅದು ಆ ವ್ಯಕ್ತಿಯ ಸುತ್ತಣ ಸಮಸ್ತ ಸಮಾಜಕ್ಕೂ ಸಂಬಂಧಪಟ್ಟಂಥ ವಿಷಯ. ಇವಾಗ ಒಂದು ಪ್ರೀತಿ ಪ್ರೇಮ ಅಂತ ಬಂದಾಗ ಅದು ಅವರವರ ವೈಯಕ್ತಿಕ ವಿಚಾರ. ಆದರೆ ಈ ಒಂದು ಸಣ್ಣ ಕಥೆಯಲ್ಲಿ, ಅಂದರೆ ವೆಂಕಟಶಾಮಿಯ ಪ್ರಣಯದ ಕಥೆಯಲ್ಲಿ ಏನಾಗಿದೆ ಅಂದರೆ, ಇದು ಕೇವಲ ಅವನ ವೈಯಕ್ತಿಕ ವಿಚಾರ ಆಗಿರದೆ ಅವನ ಸುತ್ತಮುತ್ತಲಿಗೆ ಸಂಬಂಧಪಟ್ಟ ವಿಚಾರ, ಹಾಗೆಯೇ ಅವನು ಇರುವಂತಹ ಹಳ್ಳಿ, ಅವನು ಯಾವ ಒಂದು ಹಳ್ಳಿಯಲ್ಲಿದ್ದಾನೆ ಅಲ್ಲಿ ಎಲ್ಲರಿಗೂ ಕೂಡ ಸಂಬಂಧಪಟ್ಟ ವಿಚಾರ ಆಗ್ತದೆ. ಅದು ಹೇಗೆ ಅಂತ ನಾನು ಮುಂದಿನ ಭಾಗದಲ್ಲಿ ತಿಳಿಸ್ತಾ ಹೋಗ್ತೇನೆ. ಇಲ್ಲಿ ವೆಂಕಟಶಾಮಿ ಇರುವಂತಹ ಹಳ್ಳಿಯಲ್ಲಿ ಅವನ ಒಂದು ಪ್ರೇಮ ಪ್ರಣಯದಿಂದಾಗಿ ಇಡೀ ಕುಟುಂಬ, ಅವನ ತಂದೆ ತಾಯಿ, ಅವನ ಕುಟುಂಬ, ಅವನ ಒಂದು ಹಳ್ಳಿಯ ಜನರು, ಅವನ ಸುತ್ತಮುತ್ತಲೂ ಇರುವಂತಹ ಜನರು ಯಾವ ರೀತಿ ಅದನ್ನು ದುಃಖ ಪಡ್ತಾರೆ, ಅಲ್ಲಿ ಆ ಹಳ್ಳಿಯ ಕೌಟುಂಬಿಕ, ಸಾಮಾಜಿಕ, ರಾಜಕೀಯ, ಆರ್ಥಿಕ ಹೀಗೆ ಸಮಗ್ರ ಬದುಕನ್ನು ಒಳಗೊಳ್ಳುವಂತಹ ಒಂದು ಸಂಸ್ಕೃತಿ ಸಂಗತಿ ಎಂಬುದನ್ನು ಈ ಕಥೆಯಲ್ಲಿ ತೋರಿಸಿದ್ದಾರೆ. ಇಲ್ಲಿ ಒಮ್ಮೆ ಲೇಖಕರು, ಇನ್ನು ಕತೆ ಆರಂಭವಾಗುವಂಥದ್ದು, ಕಥೆಯನ್ನು ಹೇಳ್ತಾ ಹೋಗ್ತೇನೆ. ಒಮ್ಮೆ ಲೇಖಕರು ರಜೆಯಲ್ಲಿ ರಾಮಸ್ವಾಮಿ ಎಂಬುವವರ ಊರಿಗೆ ಹೋಗ್ತಾರೆ, ಗ್ರಾಮಕ್ಕೆ. ಆ ಗ್ರಾಮದ ಹೆಸರು ಈ ಕಥೆಯಲ್ಲಿ ಹಾಕಿರುವುದಿಲ್ಲ. ಲೇಖಕರೇನು ಮಾಡ್ತಾರೆ ಇಲ್ಲಿ, ಲೇಖಕರು ಅಂದರೆ ಯಾರು? ಮಾಸ್ತಿ. ಅವರು ರಾಮಸ್ವಾಮಿ ಎಂಬುವವರ ಗ್ರಾಮಕ್ಕೆ ಹೋಗ್ತಾರೆ. ಒಂದು ಸಂಜೆ ರಾಮಸ್ವಾಮಿಯವರು ಹೊಸದಾಗಿ ಮಾಡಿರುವ ತೋಟದಲ್ಲಿ ಕುಳಿತು ಪಟ್ಟಣಗಳಲ್ಲಿ ಬೆಳೆದ ಲೇಖಕರಿಗೆ ಹಳ್ಳಿಯಲ್ಲಿರುವ ಪ್ರಕೃತಿ ಸೌಂದರ್ಯವನ್ನು ಸವಿಯುವ, ಹಳ್ಳಿಯಲ್ಲಿರುವ ಜೀವನ ಸುಖವನ್ನು ತಿಳಿಯುವ ಅವಕಾಶ ಒದಗಿತೆಂದು ಸಂತಸ ಪಡ್ತಾರೆ. ರಾಮಸ್ವಾಮಿಯವರಿಗೆ ಈ ಸ್ಥಳ ಬಹಳ ಚೆನ್ನಾಗಿದೆ ಎಂದು ತಿಳಿದಾಗ ರಾಮಸ್ವಾಮಿಯವರು ತನ್ನ ಹಳ್ಳಿಯಲ್ಲಿಯೇ ಇದು ಸುಂದರ ಸ್ಥಳ, ಆದ್ದರಿಂದಲೇ ತಮ್ಮ ತಂದೆಯವರು ಈ ಮರವನ್ನು ಇಲ್ಲಿ ಹಾಕಿಸಿದರು. ನಾನು ಇದರಡಿ ಕುಳಿತುಕೊಳ್ಳುವುದಕ್ಕೆ ಈ ಕಲ್ಲನ್ನು ಇಲ್ಲಿ ಹಾಕಿದೆ ಎನ್ನುತ್ತಾರೆ. ಆಗ ಲೇಖಕರು, ನಿಮ್ಮ ಹಾಗೆ ಬಲ್ಲವರು ಅಲ್ಲೊಂದು ತೋಪನ್ನು ಮಾಡಿಸಿದ್ದಾರೆ, ನಾಲ್ಕು ಮೂಲೆಗೂ ನಾಲ್ಕು ಮರವನ್ನು, ಮಧ್ಯೆ ಇನ್ನೊಂದು ಮರವನ್ನು ನಡೆಸಿ ಪಂಚವಟಿಯನ್ನು ಮಾಡಿದ್ದಾರೆ ಎನ್ನುತ್ತಾರೆ. ಆಗ ರಾಮಸ್ವಾಮಿಯವರು, ಅಲ್ಲಿ ನಮ್ಮೂರು ನಾಯಿಂದ ಅಂದರೆ ಒಂದು ಹೆಸರು ಅದು. ಅಲ್ಲಿ ಕ್ಷೌರ ಮಾಡುವಂತಹ, ಕೂದಲನ್ನು ಕಟ್ ಮಾಡುವಂತಹ ಕ್ಷೌರಿಕನ ಹೆಸರು ನಾಯಿಂದ ಅಂತ. ನಾಯಿಂದನ ಮಗ ವೆಂಕಟಶಾಮಿಯ ಗೋರಿ ಇದೆ. ಮಧ್ಯದ ಬೇವಿನ ಮರವನ್ನು ಅವನ ಗೋರಿಯ ತಲೆಯಲ್ಲಿ ನೆಟ್ಟಿರುವುದು. ಅವನು ತೀರಿ ಹೋಗುವಾಗ ತನ್ನನ್ನು ಇಲ್ಲಿ ಹೂಳಬೇಕು ಅಂತ ಹೇಳಿ ತೀರಿ ಹೋಗಿದ್ದಾನೆ. ಅವನ ತಂದೆ ಮಗನ ಕೊನೆಯ ಆಸೆಯಂತೆ ಅವನನ್ನು ಅಲ್ಲಿಗೆ ಕರೆದುಕೊಂಡು ಹೋಗಿ ಅಲ್ಲಿ ಹೂಳಿಸಿ ಅವನ ನೆನಪಿಗೆಗೋಸ್ಕರ ಆ ಮರವನ್ನು ನೆಡೆಸಿದ್ದಾರೆ. ವೆಂಕಟಶಾಮಿಯದು ಒಂದು ಪ್ರೇಮ ಕಥೆ ಎಂದು ಅವನ ಕಥೆಯನ್ನು ರಾಮಸ್ವಾಮಿಯವರು ಲೇಖಕರಿಗೆ ಹೇಳುತ್ತಾರೆ. ಈಗ ನಿಮಗೆ ಅರ್ಥ ಆಯಿತು ಅಂತ ಅರ್ಥ ಆಯ್ತಲ್ವ? ಇದರಲ್ಲಿ ರಾಮಸ್ವಾಮಿಯವರ ಊರಿಗೆ ನಮ್ಮ ಲೇಖಕರು ಹೋಗುವಂಥದ್ದು. ಮಾಸ್ತಿಯವರು ರಾಮಸ್ವಾಮಿಯವರ ಗ್ರಾಮಕ್ಕೆ ಹೋಗ್ತಾರೆ. ಅಲ್ಲಿ ರಾಮಸ್ವಾಮಿಯವರಿಗೆ ಒಂದು ತೋಟ ಇರ್ತದೆ, ಸುಂದರವಾದ ತೋಟ. ಲೇಖಕರಿರುವಂಥದ್ದು ಪೇಟೆಯಲ್ಲಿ. ಲೇಖಕರಿಗೆ ಹಳ್ಳಿಯ ಒಂದು ಪ್ರಕೃತಿ ಸೌಂದರ್ಯ, ಆ ಮರ ಗಿಡಗಳನ್ನೆಲ್ಲ ನೋಡಿ ತುಂಬಾ ಖುಷಿ ಅನ್ನಿಸ್ತದೆ. ಆವಾಗ ರಾಮಸ್ವಾಮಿಯವರ ಒಂದು ತೋಟವನ್ನು ನೋಡಿ ಅಲ್ಲಿ ಒಂದು ದೊಡ್ಡದಾದ ಮರ ಇರ್ತದೆ, ಅಲ್ಲಿ ಕೂತ್ಕೊಳ್ಳಿಕ್ಕೆ ಅಂತ ಕಲ್ಲನ್ನು ಕೂಡ ಹಾಕಿರ್ತಾರೆ. ಅದನ್ನೆಲ್ಲ ನೋಡಿದಾಗ ರಾಮಸ್ವಾಮಿ ಹೇಳ್ತಾರೆ, ಇದು ನಾವು ಹಾಕಿಸಿರುವಂಥದ್ದು ಕಲ್ಲು, ನಾನು ಕೂತ್ಕೊಳ್ಬೇಕು ಅಂತ ಹಾಕಿಸಿದ್ದು ಅಂತ ಎಲ್ಲ ಹೇಳಬೇಕಾದ್ರೆ ಮಾಸ್ತಿಯವರು ಹೇಳ್ತಾರೆ, ನೋಡಿ, ನಿಮ್ಮ ಹಾಗೆಯೇ ಒಂದು ಆಸಕ್ತಿ ಇರುವಂಥವರು ಆ ಕಡೆಯಲ್ಲಿ ಒಂದು ಸುಂದರವಾದ ಒಂದು ವನ ಥರ ಮಾಡಿದ್ದಾರೆ. 2-3 ಮರಗಳ ನಡುವೆ ಒಂದು ಮರ ಇದೆ. ಅಲ್ಲಿ ನೋಡಿದಾಗ ಒಂಥರ ಪಂಚವಟಿಯ ಥರ ಮರಗಳೆಲ್ಲ ನಡೆಸಿರುವಂತಹ ಒಂದು ಸುಂದರವಾದ ಜಾಗ ಕಾಣ್ತಾ ಇದೆ ಅಂತ ಹೇಳಿದಾಗ ರಾಮಸ್ವಾಮಿ ಹೇಳ್ತಾರೆ, ಅದು ನಮ್ಮ ಊರಿನ ನಾಯಿಂದ ಮಗನ ಒಂದು ಗೋರಿ ಅಂತ ಹೇಳ್ತಾರೆ. ಅಂದರೆ ಅವನು ನಾಯಿಂದ ಮಗ ಅಂದರೆ ನಾನೀಗಾಗಲೇ ಹೇಳಿರುವಂತೆ ಕ್ಷೌರಿಕನ ಮಗ ಸತ್ತು ಹೋಗಿದ್ದಾನೆ. ಅವನೇ ವೆಂಕಟಶಾಮಿ ಎನ್ನುವಂಥವನು. ಅವನು ತನ್ನ ಸಾವಿನ ಕೊನೆಯ ದಿನಗಳಲ್ಲಿ ಏನು ಹೇಳಿದ್ದಾನೆ ಅಂದರೆ, ನನಗೆ ಅದೇ ಜಾಗದಲ್ಲಿ ನನ್ನನ್ನು ಹೂಳಬೇಕು, ಅದೇ ಜಾಗದಲ್ಲಿ ನನ್ನನ್ನು ಮಣ್ಣು ಮಾಡಬೇಕು ಅಂತ ಹೇಳಿರ್ತಾನೆ. ಅದರಿಂದ ಅವನು ಮಗನನ್ನು ಅಲ್ಲಿ ಹೂಳಿ ಅದ ನಂತರ ಮರಗಳನ್ನೆಲ್ಲ ನೆಟ್ಟು ಬೆಳೆಸಿರುವಂಥದ್ದು ಅವನ ನೆನಪಿಗೋಸ್ಕರ ಅಂತ ಹೇಳ್ತಾನೆ. ಅವನದ್ದು ಒಂದು ದೊಡ್ಡ ಕಥೆ ಇದೆ, ವೆಂಕಟಶಾಮಿಯ ಪ್ರಣಯ ಎನ್ನುವಂಥದ್ದು ಒಂದು ಕಥೆ ಅಂತ ಈಗ ರಾಮಸ್ವಾಮಿಯವರು ಲೇಖಕರಿಗೆ ವಿವರಿಸುವಂಥದ್ದು. ರಾಮಸ್ವಾಮಿಯವರು ಹೇಳುವಂತೆ ವೆಂಕಟಶಾಮಿ ರಾಮಸ್ವಾಮಿಯವರಿಗಿಂತ 10 ವರ್ಷಗಳಿಗೆ ದೊಡ್ಡವನು. ರಾಮಸ್ವಾಮಿಯವರು ಮೊದಲ ತರಗತಿಯಲ್ಲಿ ಓದುತ್ತಿದ್ದಾಗ ವೆಂಕಟಶಾಮಿ ಶಾಲೆ ಬಿಟ್ಟಿರ್ತಾರೆ. ಓದಿನಲ್ಲಿ ಮನಸ್ಸಿಲ್ಲದ ವೆಂಕಟಶಾಮಿಗೆ ಕೈ ಬಹಳ ನಯವಾಗಿದ್ದು ತನ್ನ ತಂದೆಯ ವೃತ್ತಿಯಾದ ಕ್ಷೌರಿಕನ ಕೆಲಸವನ್ನು ಮುಂದುವರಿಸುವ ಎಲ್ಲ ಸಾಮರ್ಥ್ಯವೂ ಇದ್ದಿತು. ಅದನ್ನು ತಿಳಿದ ಅವನ ತಂದೆ ನರಸನು ಅವನ ಇಷ್ಟದಂತೆ ಬಿಟ್ಟಿರುತ್ತಾನೆ. ಇಲ್ಲಿ ರಾಮಸ್ವಾಮಿ ಕಥೆ ಹೇಳಲಿಕ್ಕೆ ಆರಂಭ ಮಾಡಿದ್ದಾರೆ. ರಾಮಸ್ವಾಮಿಯವರು ಹೇಳ್ತಾರೆ, ವೆಂಕಟಶಾಮಿ ರಾಮಸ್ವಾಮಿಯವರಿಗಿಂತ 10 ವರ್ಷ, ನನ್ನಿಂದ 10 ವರ್ಷ, ಅವನು 10 ವರ್ಷಗಳಿಗೆ ದೊಡ್ಡವನವನು. ಅವನು ತರಗತಿಯಲ್ಲಿ ಸರಿಯಾಗಿ ಓದ್ತಾ ಇರಲಿಲ್ಲ. ಆಮೇಲೆ ಶಾಲೆ ಬಿಟ್ಟ. ಅವನ ತಂದೆ ಕ್ಷೌರಿಕ ಆಗಿದ್ದ. ಆ ಹಳ್ಳಿಯಲ್ಲಿ, ಆ ಊರಿನಲ್ಲಿ ಕ್ಷೌರಿಕ ಆಗಿದ್ದ. ತಂದೆ ಕೂಡ ಗೊತ್ತಿತ್ತು ಅವನ ಮಗನ ಕೂಡ ತುಂಬ ಸುಂದರವಾಗಿ ಕ್ಷೌರಿಕ ಕೆಲಸವನ್ನು ಮಾಡ್ತಾನೆ ಅವನು. ಅದರಿಂದ ಅವನ ತಂದೆ ಕೂಡ ಅವನು ಓದು ಬರಹ ಬಗ್ಗೆ ಅಷ್ಟಾಗಿ ಆಸಕ್ತಿ ಕೊಡಲಿಲ್ಲ. ಹೀಗಿರುವಾಗ ಅವರ ಊರಿಗೆ ಒಂದು ಸಲ ಏನು ಮಾಡಿದರು ಅಂದರೆ, ದೊಂಬರದ ಆಟದವರು ಬರ್ತಾರೆ. ನಿಮಗೆಲ್ಲ ಗೊತ್ತಿರುವಂತೆ ದೊಂಬರ ಆಟ ಆಡುವಂಥವರು ಅಂತ ನೀವು ಕೇಳಿರ್ಬೋದು. ಹಳ್ಳಿಗಳ ಕಡೆಗಳಲ್ಲೆಲ್ಲ ಮೊದಲೆಲ್ಲ ಜಾಸ್ತಿ ಬರ್ತಾಯಿದ್ರು. ಈ ಬಳ್ಳಿಯ ಮೇಲೆ ನಡ್ಕೊಂಡು ಹೋಗುವಂಥದ್ದು, ನಡ್ಕೊಂಡು ಹೋಗಿ ಕೈಯಲ್ಲಿ ಒಂದು ಕೋಲನ್ನೆಲ್ಲ ಹಿಡ್ಕೊಂಡು ಆ ಒಂದು ದೊಂಬರದ ಆಟವನ್ನು ಆಡಿಸುವಂಥದ್ದು. ಈ ರೀತಿಯಾಗಿ ಒಂದು ಹಳ್ಳಿಯಲ್ಲಿ ಒಂದು ವಾರಗಳ ಕಾಲ ಇದ್ದು ಆ ಒಂದು ಆಟವನ್ನೆಲ್ಲ ಆಡಿಸಿ ಜನರಿಂದ ಹಣವೆಲ್ಲ ಪಡ್ಕೊಂಡು ಅವರು ಮತ್ತೊಂದು ಊರಿಗೆ ಹೋಗುವಂಥದ್ದು. ಅವರದ್ದು ಅಲೆಮಾರಿ ಜೀವನದ ಥರ ಒಂದು ಕಡೆಯಲ್ಲಿ ಒಂದು ದೊಂಬರ ಆಟವನ್ನು ಆಡಿಸಿ ನಂತರ ಬೇರೆ ಹಳ್ಳಿಗೆ ಹೋಗ್ತಾ ಇರುವಂಥದ್ದು. ಈ ರೀತಿಯಾಗಿ ಮಾಡ್ತಾ ಇರುವಂಥದ್ದು ಅದೊಂದು ದೊಂಬರದ ಆಟ ಅಂತ ನಾವು ಹೇಳ್ತೇವೆ. ಅದೇ ರೀತಿ ಇಲ್ಲಿ ರಾಮಸ್ವಾಮಿಯವರ ಊರಿಗೆ ಒಂದು ದೊಂಬರದ ಆಟದವರು ಗುಂಪಿನವರು ಬರ್ತಾರೆ. ಅವನ ಊರಿನ ಧನಿ ರಾಮೇಗೌಡರ ಕೈ ತುಂಬು ಕೊಡುವ ಧನಿ ಎಂದು ಹೆಸರು ಪಡೆದಿರ್ತಾರೆ. ಅದನ್ನು ಕೇಳಿ ದೊಂಬರದ ಗುಂಪು ಅಲ್ಲಿಗೆ ಬಂದಿರ್ತಾರೆ. ಡೆಪ್ಯೂಟಿ ಕಮಿಷನರು ಬಂದರೆ ಆಗುವ ಮರ್ಯಾದೆ ಊರಿಗೆ ದೊಂಬರದ ಗುಂಪು ಬಂದದ್ದರಿಂದ ಆಯಿತು. ಊರಿಗೆ ಊರೇ ದೊಂಬರದ ಆಟವನ್ನು ನೋಡಲು ನೆರೆಯಿತು. ಅದಕ್ಕೆ ತಕ್ಕಂತೆ ಆಟವನ್ನು ದೊಂಬರ ಸಂಸಾರ ಅದ್ಭುತವಾಗಿ ನಡೆಸಿತು. ತುಂಬ ಅದ್ಭುತವಾಗಿ ಅವರು ಆಟವನ್ನು ಆಡ್ತಾಯಿದ್ರು. ಆ ಊರಿಗೆ ಬಂದದ್ದು ಎಲ್ಲರಿಗೂ ತುಂಬಾ ಖುಷಿಯಾಯಿತು. ಊರಿನವರು ಕೂಡ ಎಲ್ಲರೂ ಹೋಗ್ತಾಯಿದ್ರು. ದೊಂಬರ ಹುಡುಗರು ಸಾಲು ಪರಟಿ ಹಾಕುವ ಮೊದಲು ಯಜಮಾನ ಸಣ್ಣ ಗಡೆಯ ಮೇಲೆ ಚಿತ್ರ ಸುತ್ತಿದ್ದು ಎಲ್ಲವನ್ನು ಊರಿನ ದೊಡ್ಡವರು ನೋಡಿ ಮೆಚ್ಚಿದರು. ಎಲ್ಲರೂ ನೋಡಿ ಬಹಳ ಆಶ್ಚರ್ಯ ಕೂಡ ಪಟ್ಟಿದ್ರು. ಒಂದು ಕೈಯಲ್ಲಿ ಕೋಲನ್ನು ಹಿಡಿದುಕೊಳ್ಳುವಂಥದ್ದು, ಆಮೇಲೆ ಒಂದು ಬಳ್ಳಿಯಲ್ಲಿ ನಡೆಯುವಂಥದ್ದು, ಈ ರೀತಿಯಾಗಿ ಮಾಡುವುದು. ಮೈಗೆ ಒತ್ತಿಕೊಂಡಿರುವಂತೆ ಸೀರೆಯನ್ನು ಬಿಗಿಯಾಗಿ ಉಟ್ಟು, ಬಿಗಿಯಾದ ಕುಪ್ಪಸವನ್ನು ತೊಟ್ಟು, ನಡುವಿಗೆ ಬಲವಾದ ಪಟ್ಟಿಯೊಂದನ್ನು ಕಟ್ಟಿ ಹುಡುಗಿ ಗಡೆಯನ್ನು ಸರ್ರನೆ ಏರಿ ಗಡೆಯ ತಲೆಯನ್ನು ಮುಟ್ಟಿ ಅದರ ಮೊನೆಗೆ ನಡುವನ್ನು ಇರಿಸಿ ಬೆನ್ನ ಮೇಲೆ ಕೆಲವು ಸಾಮು, ಹೊಟ್ಟೆಯ ಮೇಲೆ ಕೆಲವು ಸಾಮು ಮಾಡಿ ತೋರಿಸಿ ಕೊನೆಗೆ ಚಕ್ರವನ್ನು ಸುತ್ತಿದಾಗ ಅವಳು ಚಕ್ರದಂತೆ ಕೈಕಾಲನ್ನು ಬೇರ್ಪಡಿಸಲಾಗದಂತೆ ಕಂಡಳು. ಅದನ್ನು ಜನರು ಮೊದಮೊದಲು ಆಶ್ಚರ್ಯಚಕಿತರಾಗಿ ನೋಡ್ತಾ ಇದ್ರು. ಕೊನೆಗೆ ಅವಳ ಜೀವಕ್ಕೆ ಎಲ್ಲಿ ಅಪಾಯವಾಗುವುದೇನೋ, ಅವಳು ಒಮ್ಮೆ ಇಳಿದು ಬಂದರೆ ಸಾಕು ಎಂಬ ಭಯದಲ್ಲಿ ನೋಡಿ ಮೆಚ್ಚಿಸ್ತಾರೆ. ಆ ಆಟ ಕಳೆದು 3 ದಿನ ಊರ ವಯಸ್ಸಿನ ಹುಡುಗರು ಆ ಹುಡುಗಿಯ ಮಾತನ್ನು ಬಿಟ್ಟು ಬೇರೆ ಮಾತನ್ನು ಆಡಲಿಲ್ಲವೆಂದು ರಾಮಸ್ವಾಮಿಯವರು ಲೇಖಕರಿಗೆ ವರ್ಣಿಸ್ತಾರೆ. ಇಲ್ಲಿ ಅವರು ಹೇಳುವಂತೆ ಈ ದೊಂಬರದ ಆಟದಲ್ಲಿ ಹುಡುಗಿಯರು ಕೂಡ ಇರ್ತಾರೆ. ಅವರು ಕೂಡ ಚಕ್ರವನ್ನೆಲ್ಲ ತಿರುಗಿಸುವಂಥದ್ದು, ಕೈಯಲ್ಲಿ ತಿರುಗಿಸುವಂಥದ್ದು, ಆ ರೀತಿಯಲ್ಲೆಲ್ಲ ಮಾಡ್ತಾ ಇದ್ದರು. ಕೆಲವೊಂದು ಕಡೆಯಲ್ಲಿ ಒಂದೊಂದು ರೀತಿಯಲ್ಲಿ ಆಟವನ್ನು ಆಡುವಂಥದ್ದು, ಒಂದೇ ರೀತಿಯಲ್ಲಿ ಇರುವುದಿಲ್ಲ, ಬೇರೆ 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 ಆಟಗಳೆಲ್ಲ ಇರ್ತದೆ ಅದರಲ್ಲಿ. ಅದನ್ನು ಲೇಖಕರಿಗೆ ವಿವರಿಸ್ತಾರೆ ರಾಮಸ್ವಾಮಿಯವರು. ದೊಂಬರು 2 ದಿನ ರಾಮಸ್ವಾಮಿಯವರು ಊರಿನಲ್ಲಿದ್ದು ಗೌಡನಿಂದ ಮರ್ಯಾದೆಯನ್ನು ಪಡೆದು ಮುಂದಿನ ಊರಿಗೆ ಹೋದರು. ಆದರೆ ಅವರ ಊರಿನ ನಾಯಿಂದನ ಮಗನ ವೆಂಕಟಸ್ವಾಮಿ ದೊಂಬರರ ಊರು ಬಿಟ್ಟು ಹೋದಾಗ ಕೆಲವರೊಂದಿಗೆ ಹೋದವನು ಹಿಂದಿರುಗಿ ಬಾರದೆ ದೊಂಬರದೊಂದಿಗೆ ಪಕ್ಕದ ಊರಿಗೆ ಹೋಗಿ ತಂಗಿದನು. ಮಾರನೇ ದಿನ ಪಕ್ಕದ ಊರಿನವರು ವೆಂಕಟಸ್ವಾಮಿ ದೊಂಬರದೊಂದಿಗೆ ಪಕ್ಕದ ಊರಿನಲ್ಲಿ ತಂಗಿದ್ದು ದೊಂಬರ ಹುಡುಗಿಯನ್ನು ಮದುವೆಯಾಗುವುದಕ್ಕಾಗಿ ಹೇಳುತ್ತಿದ್ದಾನೆ ಎಂಬ ವರ್ತಮಾನವನ್ನು ವೆಂಕಟಸ್ವಾಮಿಯ ಮನೆಯವರಿಗೆ ಮುಟ್ಟಿಸಿದಾಗ ವೆಂಕಟಸ್ವಾಮಿಯ ಮನೆಯಲ್ಲಿ ಗೋಳೆದ್ದಿತು. ಇಲ್ಲಿ ಈಗ ವೆಂಕಟಸ್ವಾಮಿ ಏನು ಮಾಡ್ತಾನೆ, ಆ ಊರಿನಲ್ಲಿ ನಾಯಿಂದ ಮಗನ ಅಂದರೆ ಕ್ಷೌರಿಕನ ಮಗ ವೆಂಕಟಸ್ವಾಮಿ ಇರ್ತಾನಲ್ಲ, ಅವನೇನು ಮಾಡ್ತಾನೆ ಅಂದರೆ ಆ ದೊಂಬರದ ಹುಡುಗಿಯನ್ನು ಪ್ರೀತಿಸ್ತಾನೆ. ದೊಂಬರದ ಹುಡುಗಿಯ ಜೊತೆಗೆ ಆ ದೊಂಬರದ ಆಟ ಆಡುವವರು ಆ ಊರನ್ನು ಬಿಟ್ಟು ಮತ್ತೊಂದು ಊರಿಗೆ ಹೋಗುವಂಥ ಸಂದರ್ಭದಲ್ಲಿ ಈ ವೆಂಕಟಸ್ವಾಮಿ ಕೂಡ ಏನು ಮಾಡ್ತಾನೆ, ಅವರ ಜೊತೆಗೇ ಹೋಗಿ ಮತ್ತೊಂದು ಊರಲ್ಲಿ ತಂಗ್ತಾನೆ. ಅಲ್ಲಿ ಆ ಹುಡುಗಿಯ ಜೊತೆಗೆ, ದೊಂಬರದ ಹುಡುಗಿಯ ಜೊತೆಗೆ ಪ್ರೀತಿಯಾಗಿರ್ತದೆ. ಅವನ ಜೊತೆಗೆ ನಾನು ಅವಳ ಜೊತೆಗೆ ಇರ್ತೇನೆ, ನಾನು ಅವಳನ್ನೇ ವಿವಾಹ ಆಗ್ತೇನೆ ಅಂತ ಆ ಊರಿನಲ್ಲಿ ಹೋಗಿ ಹೇಳಿದಾಗ ಆ ಊರಿನವರು ಸುದ್ದಿಯನ್ನು ತಂದು ಇಲ್ಲಿಗೆ ಮುಟ್ಟಿಸ್ತಾರೆ. ಆವಾಗ ಅವರ ಮನೆಯಲ್ಲಿ ತುಂಬಾ ದುಃಖ ಪಡ್ತಾರೆ, ಕೂಗ್ತಾರೆ, ಅಳ್ತಾರೆ, ಎಲ್ಲ ಮಾಡ್ತಾರೆ. ಹಾಗೆಯೇ ವೆಂಕಟಸ್ವಾಮಿಯ ತಾಯಿಯ ಮುನಿಯಮ್ಮ ಗಂಡನನ್ನು ಕೂಗಿ ಮಗನನ್ನು ಕರೆತರಬೇಕೆಂದು ಹೇಳಿದಾಗ ವೆಂಕಟಸ್ವಾಮಿಯ ತಂದೆ ನರಸ, ಈ ಹಿಂದೆ ವೆಂಕಟಸ್ವಾಮಿಗೆ ಮದುವೆ ಮಾಡೋಣವೆಂದರೆ ನೀನು ಕೇಳಲಿಲ್ಲ, ಯಜಮಾನಿ ಪಟ್ಟ ಹೋಗುತ್ತದೆ ಎಂದು ಬೇಡ ಎಂದೆ. ಆಗ ಮದುವೆ ಮಾಡಿದ್ದರೆ ಇಂದು ಮಗ ಈ ಮಟ್ಟಕ್ಕೆ ಇಳಿಯುತ್ತಿರಲಿಲ್ಲಲ್ಲ, ನಾನು ಅವತ್ತು ಹೇಳಿದೆ. ಇಲ್ಲಿ ವೆಂಕಟಸ್ವಾಮಿಯ ತಾಯಿ ಹೇಳ್ತಾಳೆ, ನೋಡು ನಮ್ಮ ಮಗ ಓಡಿ ಹೋಗಿದ್ದಾನೆ, ನಮ್ಮ ಮಗ ಹುಡುಗಿಯ ಜೊತೆಗೆ ಬೇರೆ ಊರಿಗೆ ಹೋಗಿದ್ದಾನೆ, ನೋಡಿ ಅವನನ್ನು ಹೋಗಿ ಕರೆದುಕೊಂಡು ಬನ್ನಿ ಅಂತ ಗಂಡನಿಗೆ ಹೇಳಿದಾಗ ಗಂಡ ಹೇಳ್ತಾನೆ, ನೋಡು ನಾನು ಅವತ್ತೇ ಹೇಳಿದ್ದೆ ನಿನಗೆ ಮಗನಿಗೆ ಮದುವೆ ಮಾಡಿಸುವ ಇನ್ನು ಅಂತ ಹೇಳಿದಾಗ ನೀನೇನು ಹೇಳಿದೆ, ಬೇಡ ಮದುವೆ ಮಾಡಿಸಿದರೆ ನನ್ನ ಒಂದು ಪಟ್ಟ ಹೋಗ್ತದೆ, ಆದ ಕಾರಣ ಮದುವೆ ಬೇಡ ಈಗ ಅಂತ ಹೇಳಿದೆ. ನೋಡು ಈಗೇನಾಯಿತು, ಅವನು ಹೋದ ಅಲ್ಲ ಅಂತ ಹೇಳಿ ಹೇಳ್ತಾನೆ ಅವನು. ಅದಾದ ನಂತರ 2 ದಿನ ಹುಡುಗಿಯನ್ನು ನೋಡಿ ವಾಪಸ್ ಬರ್ತಾನೆ ಎಂದು ಮುನಿಯಮ್ಮನ ಆತಂಕಕ್ಕೆ ಸ್ಪಂದಿಸದೆ ಹೋಗ್ತಾನೆ. ಗಂಡ ಹೇಳ್ತಾನೆ, ಅವನು ಬರುವವನು 2 ದಿವಸ ಅಲ್ಲಿ ನೋಡಿ ದೊಂಬರ ಆಟವನ್ನೆಲ್ಲ ನೋಡಿ ಬರ್ತಾನೆ ಬಿಡು, ನೀನು ಟೆನ್ಷನ್ ಮಾಡಬೇಡ ಅಂತ ಹೆಂಡತಿಗೆ ಹೇಳ್ತಾನೆ. ಇದರಿಂದ ದಿಕ್ಕು ತೋಚದೆ ಮುನಿಯಮ್ಮ ಅಂದರೆ ಯಾರೀಗ? ನಮ್ಮ ವೆಂಕಟಸ್ವಾಮಿಯ ತಾಯಿ.
ಇನ್ನು ಇದರಿಂದ ದಿಕ್ಕು ತೋಚದೆ ಮುನಿಯಮ್ಮ ಏನು ಮಾಡ್ತಾರೆ, ಗೌಡ್ರಲ್ಲಿ ಹೋಗಿ ಹೇಳ್ತಾಳೆ. ನರಸ ಅಸಡ್ಡೆ ಮಾಡಿದಂತೆ ಊರ ಗೌಡ ಮುನಿಯಮ್ಮನ ಮಾತನ್ನು ಅಸಡ್ಡೆ ಮಾಡುವಂತಿರಲಿಲ್ಲ. ತನ್ನ ಊರಿನ ನಾಯಿಂದನ ಮಗನನ್ನು ಯಾರೋ ದೊಂಬರ ಹುಡುಗಿ ಹಾರಿಸಿಕೊಂಡು ಹೋದಳು ಎಂದರೆ ಗೌಡನ ಗೌಡಿಕೆಯ ಮರ್ಯಾದೆಗೆ ಕಡಿಮೆ. ಅವನು ತೋಟಿ ಮರಿಯನನ್ನು ಕರೆದು ವೆಂಕಟಶಾಮಿಯನ್ನು ಕರೆತರಲು ಕಳಿಸ್ತಾನೆ. ಆದರೆ ಆ ವೇಳೆಗೆ ವೆಂಕಟಶಾಮಿಯೇ ಮನೆಗೆ ಬಂದು ತನ್ನ ಅಪ್ಪನೊಂದಿಗೆ ತಾನು ಬೆಂಗಳೂರಿಗೆ ಹೋಗುವುದಾಗಿ, ಅಲ್ಲಿಯೇ ತಾನು ಕ್ಷೌರಿಕನ ವೃತ್ತಿಯನ್ನು ನಡೆಸುವುದಾಗಿ ಮಾತನ್ನು ಆಡ್ತಾನೆ. ನರಸ ಇದು ಊರು ಬಿಡುವ ಮಾತು ಶಾನುಭೋಗರನ್ನು ಕೇಳಬೇಕು, ಗೌಡರನ್ನು ಕೇಳಬೇಕು, ದಣಿಗಳು ಒಪ್ಪಬೇಕು ಎಂದು ತಿಳಿಸ್ತಾನೆ. ನರಸ ಗೌಡನ ಚಾವಡಿಗೆ ಹೋಗುವ ವೇಳೆಗೆ ದೊಂಬರದ ಹುಡುಗಿಯ ತಂದೆ ವೆಂಕಟಶಾಮಿಯನ್ನು ಕುರಿತು ಗೌಡರಲ್ಲಿ ದೂರನ್ನು ನೀಡಲು ಬಂದಿರ್ತಾನೆ. ನನ್ನ ಮಗಳು ಇಲ್ಲದಿದ್ದರೆ ನಾವು ಆಟ ಕಟ್ಟಲಾಗದೆ ಹೊಟ್ಟೆಪಾಡನ್ನು ನಡೆಸಲಾಗುವುದಿಲ್ಲ. ತಮ್ಮ ಮಗಳು ವೆಂಕಟಶಾಮಿಯ ಪ್ರಣಯವನ್ನು ತಪ್ಪಿಸಿ ಮಗಳನ್ನು ನಮ್ಮ ಹೊಟ್ಟೆಪಾಡನ್ನು ನಡೆಸಿಕೊಡಬೇಕೆಂದು ಕೇಳಿಕೊಳ್ಳುತ್ತಾನೆ. ವೆಂಕಟಶಾಮಿ ತಂದೆ ತಾಯಿಗೂ ಇದೇ ಮಾತನ್ನು ಹೇಳಲು ಬಂದೆ. ಎರಡೂ ಮನೆಯವರು ವೆಂಕಟಶಾಮಿಯ ಪ್ರಣಯಕ್ಕೆ ವಿರೋಧ ಮಾಡಿರುವುದರಿಂದ ದೊಡ್ಡವರು ಮಕ್ಕಳಿಗೆ ಬುದ್ಧಿ ಹೇಳಬೇಕೆಂದು, ದೊಂಬರರು ಇವರ ಊರಿನಿಂದ ದೂರ ಹೋಗಬೇಕೆಂದು ಹೇಳಲಾಯಿತು. ಆದರೆ ಈ ವ್ಯವಸ್ಥೆಯಿಂದ ವೆಂಕಟಶಾಮಿಯ ಪ್ರಣಯ ನಿಲ್ಲಲಿಲ್ಲ. ದೊಂಬರು ದೂರದ ಹಳ್ಳಿಗೆ ಹೋದರೂ ವೆಂಕಟಶಾಮಿಯ ಪ್ರೇಮದ ಮುಂದೆ ಈ ದೂರು ದೂರವಾಗಲಿಲ್ಲ. ಒಂದು ಹಳ್ಳಿಗೆ ಮತ್ತೊಂದು ದೂರದ ಹಳ್ಳಿಗೂ ಹೆಚ್ಚಿನ ಅಂತರವೇನೂ ಅಲ್ಲಿ ಇರಲಿಲ್ಲ. ಆದರೂ ಕೂಡ ಅವನು ಹೋಗ್ತಾ ಇದ್ದ. ಈಗ ಇಷ್ಟೆಲ್ಲ ಆಯಿತು. ಅವರು ಬಂದು ದೂರು ಕೊಟ್ಟರು, ಇವರ ತಂದೆ ತಾಯಿ ಕೂಡ ದೂರು ಕೊಟ್ಟರು, ಇಬ್ಬರು ಕೂಡ. ಇಷ್ಟೆಲ್ಲ ದೂರುಗಳೆಲ್ಲ ಆಗ್ತದೆ. ವೆಂಕಟಶಾಮಿಯ ತಂದೆ ತಾಯಿ ಕೂಡ ಗೌಡರಿಗೆ ದೂರು ಕೊಡ್ತಾರೆ, ಹಾಗೆ ದೊಂಬರದ ಹುಡುಗಿಯ ತಂದೆ ಕೂಡ ದೂರು ಕೊಡ್ತಾರೆ. ಈ ರೀತಿ ಪ್ರಣಯ ಮಾಡಿದರೆ ನಮ್ಮ ಹೊಟ್ಟೆಪಾಡು ಹಾಳಾಗ್ತದೆ, ಅವರನ್ನು ಬಿಡಿಸಿ ನನ್ನ ಮಗಳನ್ನು ನಮಗೆ ಕಳಿಸಿಕೊಡಬೇಕು, ಯಾಕಂದರೆ ಅವಳೇ ದೊಂಬರದ ಆಟವನ್ನು ಆಡುವಂಥದ್ದು, ನಮಗೆ ಹೊಟ್ಟೆಗೆ ಆಮೇಲೆ ಏನೂ ಗತಿ ಇರುವುದಿಲ್ಲ ಅಂತ ಹೇಳಿ ಅವಳ ತಂದೆ ಕೂಡ ದೂರು ಕೊಡ್ತಾನೆ. ಆಗ ಗೌಡರು ಹೇಳ್ತಾರೆ, ಇಬ್ಬರ ಕೂಡ ಮನಸ್ಸು ಅದೇ ರೀತಿ ಇರುವುದರಿಂದ ವೆಂಕಟಶಾಮಿ ಮತ್ತು ಅವಳು ಬಿಟ್ಟು ಬಿಡಬೇಕು, ಪ್ರೀತಿ ಮಾಡಬಾರ್ದು, ವೆಂಕಟಶಾಮಿಯು ತನ್ನ ಊರಿಗೆ ಬರಬೇಕು ಅಂತ ಹೇಳ್ತಾರೆ. ಆದರೂ ಕೂಡ ವೆಂಕಟಶಾಮಿ ಮತ್ತು ಅವಳು ದೊಂಬರದ ಹುಡುಗಿ ಆ ಪ್ರೀತಿಯನ್ನು ಬಿಡುವುದಿಲ್ಲ, ಅವರು ಜೊತೆಯಾಗಿರ್ತಾರೆ. ಒಟ್ಟಿಗೆ ಎಲ್ಲಿ ಹೋಗ್ತಾಳೆ ಅಲ್ಲಿಗೆ ಇವನು ಕೂಡ ಹೋಗ್ತಾನೆ. ದೊಂಬರದ ಹುಡುಗಿ ಹೇಳಿದಾಳೆ ಅಂತ ಅವನೇನು ಮಾಡ್ತಾನೆ ಅಂದರೆ, ಒಂದು ಬಿಲ್ಲನ್ನು ಹಿಡಿದು ಕಾಗೆಯನ್ನು ಹೊಡೆಯುತ್ತಿದ್ದಾನೆ. ಯಾಕೆಂದರೆ ದೊಂಬರದ ಹುಡುಗಿಗಾಗಿ, ದೊಂಬರದ ಹುಡುಗಿಯ ಒಂದು ಕಾಗೆ ಬೇಕು, ಹಕ್ಕಿಯನ್ನು ತಿನ್ನಬೇಕು ಅಂತ ಹೇಳಿ. ನಂತರ ಈ ಸಂಗತಿ ಊರಿಗೆಲ್ಲ ಗೊತ್ತಾದಾಗ ಊರಿನವರೆಲ್ಲ ನಗಾಡ್ತಾರೆ, ದೊಂಬರದ ಜೊತೆಗೆ ಸೇರಿ ನಾಯಿಯಿಂದ ನಾಯಿ ತಿಂದ ಎನ್ನುವಂಥ ಒಂದು ಗಾದೆ ಹಳ್ಳಿ ಇಡೀ ಹೋಗ್ತದೆ. ಈ ಎಲ್ಲ ಸಂಗತಿಗಳು ನಡೆದು ಕೆಲವು ದಿನಗಳ ನಂತರ ಏನಾಗ್ತದೆ ಅಂದರೆ, ವೆಂಕಟಶಾಮಿ ಒಂದು ರಾತ್ರಿ ತಂದೆ ತಾಯಿ ಮನೆಗೆ ಬಂದು ಬಾಗಿಲು ತಟ್ಟಲಾಗಿ ಅವನ ತಾಯಿ ಇವನು ಬಂದು ಹೊತ್ತಿಗೆ ಬಾಗಿಲು ತೆಗೆಯೋಕೆ ಇದೇನು ಇವನ ಸೂಳೆ ಮನ್ನೇನ ಎಂದು ಜರಿದು ಬಾಗಿಲು ತೆಗೆಯದೆ ಹೋದಾಗ ವೆಂಕಟಶಾಮಿ ಹಿಂದೆ ತಿರುಗಿ ತನ್ನ ಪ್ರೇಯಸಿಯ ಊರಿಗೆ ಹೋಗಿ ನೆಲೆ ನಿಲ್ತಾನೆ. ಇಷ್ಟೆಲ್ಲ ಸಂಗತಿ ಆಯಿತು, ಜಗಳ ಆಗ್ತದೆ, ಊರಿನವರೆಲ್ಲ ಬೈತಾರೆ. ಅದಾದ ನಂತರ ವೆಂಕಟಶಾಮಿ ಒಂದು ದಿವಸ ರಾತ್ರಿ ಬರ್ತಾನೆ. ಬಂದು ಬಾಗಿಲು ತಟ್ತಾನೆ. ಅಮ್ಮ ಬಾಗಿಲು ತೆಗಿತಾಳೆ. ಬಾಗಿಲು ತೆಗೆದು ನೋಡಿ ಜೋರು ಮಾಡ್ತಾಳೆ ಅವಳು, ನೀನು ಬೇಕಾದ ಹೊತ್ತಿಗೆ ಬರಲಿಕ್ಕೆ ಇದೇನು ಆ ಮನೆಯಲ್ಲ ಅಂತ ಹೇಳುವಂಥ ರೀತಿಯಲ್ಲಿ ಅವಳು ಜೋರು ಮಾಡ್ತಾಳೆ. ಅದರಿಂದ ವೆಂಕಟಸ್ವಾಮಿ ಪುನಃ ಏನು ಮಾಡ್ತಾನೆ, ಪುನಃ ಪ್ರೇಯಸಿಯ ಊರಿಗೆ ಹೋಗ್ತಾನೆ. ದೊಂಬರ ಯಜಮಾನ ಪುನಃ ಬಂದು ಗೌಡ್ರಲ್ಲಿ ದೂರು ಸಲ್ಲಿಸಿದರೂ ಕೂಡ ಪ್ರಯೋಜನ ಆಗಲಿಲ್ಲ. ಪುನಃ ಪುನಃ ಗೌಡ್ರಲ್ಲಿ ಬಂದು ದೂರು ಹೇಳ್ತಾರೆ, ನೋಡಿ ಈ ವೆಂಕಟಸ್ವಾಮಿ ಪುನಃ ಪುನಃ ನನ್ನ ಮಗಳ ಹಿಂದೆ ಬರ್ತಾ ಇದ್ದಾನೆ, ಒಮ್ಮೆ ಅದನ್ನು ಬಿಡಿಸಿ ಅಂತ ಗೌಡ್ರಲ್ಲಿ ದೂರು ಕೊಡ್ತಾರೆ. ಆದರೂ ಕೂಡ ಏನು ಕೂಡ ಪ್ರಯೋಜನ ಆಗೋದಿಲ್ಲ. 4 ದಿನದ ನಂತರ 5 ಮೈಲಿ ದೂರದ ಗೌಡನೊಬ್ಬ ತನ್ನೂರಿನಲ್ಲಿ ಜ್ವರದಿಂದ ಮಲಗಿದ್ದನೆಂದು ವೆಂಕಟಸ್ವಾಮಿಯನ್ನು ಅವರ ತಂದೆ ತಾಯಿ ಮನೆಗೆ ಬಿಟ್ಟು ಹೋಗ್ತಾನೆ. ಇಷ್ಟ ಆಯಿತು. ಈ ದೊಂಬರದ ಹುಡುಗಿ ಎಲ್ಲಿ ಹೋಗ್ತಾಳೆ ಅಲ್ಲಿಗೆ ವೆಂಕಟಸ್ವಾಮಿ ಹೋಗ್ತಾ ಇದ್ದ. 1, 2, 3 ಹಳ್ಳಿ ಕಳೆದು ಕಳೆದು ಮುಂದೆ ಮುಂದೆ ಹೋದಾಗ ಒಂದು ಹಳ್ಳಿಯ ಗೌಡರು ಏನು ಮಾಡ್ತಾರೆ, ವೆಂಕಟಸ್ವಾಮಿಯನ್ನು ಕರ್ಕೊಂಡು ಬಂದು ಅವನ ತಂದೆ ತಾಯಿ ಹತ್ರ ಬಿಡ್ತಾರೆ. ನೋಡಿ, ವೆಂಕಟಸ್ವಾಮಿಗೆ ತುಂಬಾ ಜ್ವರ ಬಂದಿದೆ ಅಂತ ಹೇಳಿ ತಂದೆ ತಾಯಿ ಹತ್ರ ಬಿಟ್ಟು ಹೋಗ್ತಾನೆ. ವೆಂಕಟಸ್ವಾಮಿಯು ಜ್ವರದಿಂದ ಮೇಲೆ ಏಳಲಿಕ್ಕೆ ಆಗುವುದಿಲ್ಲ ಅವನಿಗೆ. 15 ದಿನಗಳಲ್ಲಿ ಸಾವಿನ ದವಡೆ ಮುಟ್ತಾನೆ. ಎಂಥ ಮದ್ದು ಮಾಡಿದರೂ ಕೂಡ ಅವನಿಗೆ ಜ್ವರ ಕಡಿಮೆಯೇ ಆಗುವುದಿಲ್ಲ. ಜ್ವರ ಜೋರು ಜೋರು ಆಗ್ತಾನೆ ಹೋಗ್ತದೆ. ಆ ಜ್ವರದಲ್ಲಿಯೂ ಕೂಡ ವೆಂಕಟಸ್ವಾಮಿ ಏನು ಮಾಡ್ತಾಳೆ, ಆ ದೊಂಬರದ ಹುಡುಗಿಯನ್ನೇ ಕನವರಿಸುವಂಥದ್ದು. ಅವಳು ಬೇಕು ನನಗೆ, ಅವಳು ಬೇಕು, ನಾನು ಅವಳ ಜೊತೆಗಿರ್ತೇನೆ, ನಾನು ಅವಳೇ ಬೇಕು ಅಂತ ಹೇಳುವಂಥ ಕನವರಿಸು. ಇದರಿಂದ ಸಿಟ್ಟು ಬರ್ತದೆ ವೆಂಕಟಸ್ವಾಮಿಯ ತಂದೆ ತಾಯಿಗೂ ಕೂಡ ತುಂಬಾ ಸಿಟ್ಟು ಬರ್ತದೆ. ಆಗ ಅವ್ರು ಹೇಳ್ತಾರೆ, ನೀನು ಎಂತ ಬೇಕಾದರೂ ಹೇಳು, ಪೋಲು ತಿರುಗಿದು ಸಾಕು, ನೀನು ಆ ಹುಡುಗಿಯನ್ನು ಬಿಟ್ಟು ಬಿಡು, ಆ ಹುಡುಗಿಯನ್ನು ಮರೆತು ಬಿಡು, ಆ ಹುಡುಗಿಯನ್ನು ಮಾತ್ರ ನಾವು ಕರ್ಕೊಂಡು ಬರುವುದಿಲ್ಲ, ನೀನು ಅವಳ ಜೊತೆಗೆ ಹೋಗುವುದೂ ಬೇಡ, ನಮ್ಮ ಮರ್ಯಾದೆಯನ್ನೆಲ್ಲ ತೆಗೆದಾಗಿದೆ ನೀನು ಅಂತ ಹೇಳ್ತಾನೆ. ಆದರೂ ಕೂಡ ವೆಂಕಟಶಾಯಿ ತಮ್ಮ ಅಪ್ಪನೊಂದಿಗೆ ಹೇಳ್ತಾನೆ, ನೋಡುವಿ, ನನಗೆ ಆ ಪ್ರೇಯಸಿಯನ್ನು, ನಾನು ಪ್ರೀತಿಸಿದ ಹುಡುಗಿಯನ್ನು ಕರೆತರದಿದ್ದರೂ ತೊಂದರೆ ಇಲ್ಲ, ನಾವು ಕೂತ್ಕೊಳ್ತಿದ್ದಂತಹ ಜಾಗ, ಕಾಲ ಕಳೆಯುತ್ತಿದ್ದಂತಹ ಪಕ್ಕದ ಒಂದು ಹೊಲದಲ್ಲಿ ಒಂದು ಕಡೆ ಮರ ಎಲ್ಲ ಇರುವ ಕಡೆಯೇ ನನ್ನನ್ನು ಹೂಳಬೇಕು, ನಾನು ಸತ್ತಾಗ ನನ್ನನ್ನು ಅಲ್ಲೇ ಹೂಳಬೇಕು, ನಾವಿಬ್ಬರು ಜೊತೆಯಾಗಿದ್ದಂತಹ ಜಾಗದಲ್ಲಿಯೇ ನನ್ನನ್ನು ಮಣ್ಣು ಮಾಡಬೇಕು ಅಂತ ಹೇಳಿ ಅವನು ಮರಣ ಹೊಂದ್ತಾನೆ. ವೆಂಕಟಸ್ವಾಮಿಯು ಸಾವನ್ನಪ್ತಾನೆ. ಅದೇ ರೀತಿ ಕೊನೆಯದಾಗಿ ವೆಂಕಟಸ್ವಾಮಿಯ ತಂದೆ ತಾಯಿ ಏನು ಮಾಡ್ತಾನೆ, ಅವನ ಕೊನೆಯ ಆಸೆಯಂತೆ ವೆಂಕಟಸ್ವಾಮಿಯನ್ನು ಆ ಒಂದು ಅವನು ಹೇಳಿದ ಜಾಗೆಯಲ್ಲಿ ಹೂಳುವಂಥದ್ದು. ಲೇಖಕರು ದೊಂಬರ ಹುಡುಗಿ ಏನಾದಳು ಎಂದು ರಾಮಸ್ವಾಮಿಯನ್ನು ಕೇಳ್ತಾನೆ. ಇಷ್ಟೆಲ್ಲ ಆಯಿತು ನೋಡಿ, ನೀವು ಹೇಳಿದ ಆ ಜಾಗ ಇದೆಯಲ್ಲ, ಸುಂದರವಾದ ಪಂಚವಟಿ ಜಾಗ ಅಂತ ನೀವು ಹೇಳಿದ್ರಲ್ಲ ಲೇಖಕರೇ, ಅಲ್ಲಿಯೇ ಅವನನ್ನು ಹೂಳಿದ್ದು, ಅದೇ ಅದು ಜಾಗ ಅಂತ ಹೇಳಿ ಕಥೆಯನ್ನು ಮುಗಿಸ್ತಾನೆ. ಆಗ ಲೇಖಕರು ಮಾಸ್ತಿ ಕೇಳ್ತಾರೆ, ಹಾಗಾದರೆ ದೊಂಬರದ ಹುಡುಗಿ ಏನಾದ್ಲು, ದೊಂಬರದ ಹುಡುಗಿಗೆ ಏನಾಯಿತು ಅಂತ ಕೇಳಿದಾಗ ರಾಮಸ್ವಾಮಿಯವರು ಆ ಸಣ್ಣ ವಯಸ್ಸಿನಲ್ಲಿ ಅವಳನ್ನು ಕುರಿತು ವಿಚಾರಿಸಬೇಕೆಂದು ನನಗೆ ತೋರಲಿಲ್ಲ.
ಆ ವೇಳೆಗೆ ಅಲ್ಲಿಗೆ ಬಂದ ವಯಸ್ಸಾದ ಗೌಡ ಈ ಕಥೆಯನ್ನು ಕುರಿತು ತಾವು ಮಾತನಾಡುತ್ತಿದ್ದರೂ ತಿಳಿಯುತ್ತಿದ್ದಂತೆ, ನಮ್ಮೂರ ನಾಯಿಂದ ನಮ್ಮೂರಿನ ಕಂಬಳಾನ ಬೇರೆಯವರು ದುಡಿಯೋ ಹಾಗೆ ಮಾಡಿ ಹೋದ ಎನ್ನುತ್ತಾರೆ. ಆಗ ಲೇಖಕರಿಗೆ ತುಂಬ ದುಃಖ ಆಗ್ತದೆ. ಲೇಖಕರು ಹೇಳ್ತಾರೆ, ಅವನು ಇರ್ತಿದ್ರೆ, ಯಾರು ನಮ್ಮ ವೆಂಕಟಶಾಮಿ ಇರ್ತಿದ್ರೆ ಇನ್ನೂ ಎಷ್ಟು ಸುಖ ಪಡ್ಬೋದಿತ್ತು ಜೀವನದಲ್ಲಿ. ಚಿಕ್ಕದ ಪ್ರಾಯದಲ್ಲಿ ಅವನು ಹೋದ, ಚಿಕ್ಕಂದಿನಿಂದಲೇ ಹೋದ, ನಿಮಗೆ ಯಾರು ಕೆಲಸ ಮಾಡಿದರೆ ಏನು, ಅವನು ಇರ್ತಿದ್ರೆ ಅವನು ಮಾಡ್ತಿದ್ದ ಅಂತ ಹೇಳ್ತಾರೆ. ಊರಿನ ಒಬ್ಬರು ಹೇಳ್ತಾರೆ, ಅವನಿರ್ತಿದ್ರೆ ನಾಯಿಂದ ಮಗನ ನಂತರ ಅವನೇ ಕ್ಷೌರಿಕ ಆಗ್ತಾ ಇದ್ದ, ಆದರೆ ನಮಗೀಗೆಲ್ಲ ತುಂಬ ದುಃಖ ಆಗ್ತಾಯಿದೆ, ಯಾರೋ ಬೇರೆಯವರು ಬರ್ತಾ ಇದ್ದಾರೆ, ಅವನಿಲ್ಲ ಅಂತ ಹೇಳುವ ಸಂಗತಿ. ಹಾಗೆ ಆ ಹುಡುಗಿ ಏನಾದ್ಲು ಅಂತ ಕೇಳಿದಾಗ ರಾಮಸ್ವಾಮಿ ಹೇಳ್ತಾರೆ, ಆಮೇಲೆ ಗೊತ್ತಿಲ್ಲ ನಮಗೆ ಅದು ವಿಚಾರ ಏನಾಯಿತು, ಆವಾಗ ನನಗೂ ಚಿಕ್ಕ ಪ್ರಾಯ ಇತ್ತು, ನನಗೆ ಆ ಹುಡುಗಿಯ ಬಗ್ಗೆ ಕೇಳಬೇಕು ಅಂತ ಅನಿಸಿರಲಿಲ್ಲ, ಆಮೇಲೆ ಆ ವಿಷಯ ಏನು ಅಂತ ಗೊತ್ತಾಗಲಿಲ್ಲ. ಆದರೆ ಕ್ಷೌರಿಕ ಸ್ಥಾನಕ್ಕೆ ಬೇರೆಯವರು ಬಂದರು. ಆಮೇಲೆ ಅದಷ್ಟು ಯಾರಿಗೂ ಅಷ್ಟೇನೂ ಖುಷಿ ಅಂತ ಅನಿಸೋದಿಲ್ಲ ಆ ಕ್ಷೌರಿಕ, ಆದರೂ ಕೂಡ ನಾವು ಒಪ್ಪಲೇಬೇಕು, ಯಾಕಂದರೆ ಇರಲಿಲ್ಲ ನಾಯಿಂದ ಮಗ ವೆಂಕಟಶಾಮಿ ಮರಣ ಹೊಂದಿದ್ರಿಂದ ನಮಗೆ ಯಾರೂ ಇರಲಿಲ್ಲ ಅಂತ ಬೇರೆಯವರು ಬಂದು ಕ್ಷೌರವನ್ನು ಮಾಡ್ತಾ ಇದ್ದಾರೆ. ಅದೆಲ್ಲ ನಮಗೆ ಅದು ಇಷ್ಟ ಆಗೋದಿಲ್ಲ, ಆದರೂ ಕೂಡ ನಾವು ಅದನ್ನು ಸ್ವೀಕರಿಸಿದ್ದೇವೆ ಅಂತ ಹೇಳ್ತಾರೆ. ಈ ಎಲ್ಲ ಕಥೆಯನ್ನು ಕೇಳಿ ಈ ಅಂದರೆ ನಿಮಗೆಲ್ಲ ಬೇಸರ ಆಗಿದೆಯಾ ಅಂತ ಅವ್ರ ಕಥೆಯಲ್ಲಿ ಹೇಳ್ತಾ ಇದ್ದಾರೆ. ಇಬ್ಬರು ಪ್ರಣಯಗಳು ಎಂತ ಮಾಡಿದರು, ಒಂದು ತಿಂಗಳ ಕಾಲ ಅವರು ಅಲ್ಲಿ ಇಲ್ಲಿ ಕೂತ್ಕೊಳ್ಳುವಂಥದ್ದು, ಅಲ್ಲಿ ಕೆರೆ ಹತ್ರ ಕೂತ್ಕೊಳ್ಳುವಂಥದ್ದು, ಆ ಮರದ ಹತ್ರ ಕೂತ್ಕೊಳ್ಳುವಂಥದ್ದೆಲ್ಲ ಮಾಡ್ತಾಯಿದ್ರು. ತುಂಬಾ ಅವರ ಒಂದು ಪ್ರೀತಿ ಕೊನೆಯದಾಗಿ ಕೂಡ ತುಂಬ ಚೆನ್ನಾಗಿತ್ತು. ಅಂದರೆ ವೆಂಕಟಶಾಮಿಯ ಮರಣ ನಂತರ ಅದು ಅಲ್ಲಿಗೆ ಮುಗೀತು ಅಂತ ಹೇಳುವಂಥ ಕತೆ ಕಾಣ್ಬೋದು. ಇದಿಷ್ಟು ವೆಂಕಟಶಾಮಿಯ ಪ್ರಣಯದಲ್ಲಿ ಬರುವಂಥ ಕತೆ. ಒಟ್ಟಿನಲ್ಲಿ ಇಲ್ಲಿ ಒಂದು ಪ್ರಣಯದ ಕತೆ ಇರುವಂಥದ್ದು, ವೆಂಕಟಶಾಮಿಯು ಪ್ರೀತಿಸಿರುವಂಥದ್ದು. ವೆಂಕಟಶಾಮಿಯ ಪ್ರೀತಿಗೆ ಅವನ ಕುಟುಂಬದವರು ಕೂಡ ಒಪ್ಪುವುದಿಲ್ಲ, ಅವನ ಮನೆಯವರು ಕೂಡ ಒಪ್ಪುವುದಿಲ್ಲ, ಊರಿನ ಜನರು ಕೂಡ ಒಪ್ಪುವುದಿಲ್ಲ, ಗೌಡರು ಕೂಡ ಒಪ್ಪುವುದಿಲ್ಲ, ಹಾಗೆ ಹುಡುಗಿಯ ತಂದೆ ತಾಯಿ ಕೂಡ ಒಪ್ಪುವುದಿಲ್ಲ. ಅವರಿಬ್ಬರನ್ನು ಬೇರೆ ಮಾಡಲಿಕ್ಕೆ ಪ್ರತಿಯೊಬ್ಬರು ಕೂಡ ಹೇಳ್ತಾರೆ, ಗೌಡ್ರು, ಊರಿನ ಗೌಡರು ಕೂಡ ಒಪ್ಪಿಸ್ತಾರೆ. ಆದರೆ ಅವರಿಬ್ಬರು ಯಾವುದೇ ಕಾರಣಕ್ಕೂ ದೂರ ಆಗುವುದಿಲ್ಲ. ಕೊನೆಯದಾಗಿ ವೆಂಕಟಸ್ವಾಮಿಯು ಜ್ವರ ಬಂದು ಸಾಯುವಂಥದ್ದನ್ನು ಕಾಣ್ಬೋದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.